ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜಗತ್ಪಿತನಾದ ಶ್ರೀಕೃಷ್ಣನೊಬ್ಬನೇ ಗುರುವಾಗಿ ನಾವು ಸ್ವೀಕಾರ ಮಾಡಬೇಕು ಹಾಗೂ ಅವನು ಹೇಳಿದಂತಹ ಈ ಭಗವದ್ಗೀತೆಯ ಮಾರ್ಗದಲ್ಲಿ ನಾವು ಹೋಗಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆ ಭಗವಂತನ ಮಾರ್ಗದಲ್ಲಿ ನಾವು ಹೋಗುವಂತಹ ಒಂದು ಪುಟ್ಟ ಹೆಜ್ಜೆಯನ್ನು ನಾವು ಇವತ್ತು ಇಡೋದಿಕ್ಕೆ ಶುರು ಮಾಡೋಣ. ಭಗವದ್ಗೀತೆಯ ಅರ್ಥವನ್ನು ತಿಳ್ಕೊಳ್ಳೋದಿಕ್ಕೆ ಇದು ಮೊದಲ ಹೆಜ್ಜೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ.
ಧೃತರಾಷ್ಟ್ರ ಉವಾಚ. ಧೃತರಾಷ್ಟ್ರ ಯಾರಪ್ಪ ಅಂತ ನಾವೇನಾದ್ರೂ ನೋಡೋದಿದ್ರೆ, ನಾನು ಹೇಳ್ತಾ ಹೋಗ್ ಶುಕ್ರವಾರ ಕ್ಲಾಸ್ನಲ್ಲಿ ಹೇಳ್ತಾ ಇದ್ದೆ, ಧೃತರಾಷ್ಟ್ರ ಹುಟ್ಟು ಕುರುಡ. ಹುಟ್ಟು ಕುರುಡ ಅಂದ್ರೆ ಅವನಿಗೇನು ನೋಡೇ ಇಲ್ಲ, ಏನು ಕಂಡೇ ಇಲ್ಲ, ಅವನಿಗೇನೂ ಗೊತ್ತಿಲ್ಲ ಅಲ್ವಾ? ಅವನ ಕೈಯಲ್ಲಿ ಯಾಕಪ್ಪ ಹೇಳಿಸ್ದ? ಸಂಜಯ ಉವಾಚ, ಸಂಜಯನ ಕೈಯಲ್ಲಿ ಹೇಳಿಸ್ಬೋದಿತ್ತಲ್ವಾ ಅಂತ ನಾವ್ ಅನ್ಕೋಬಹುದು. ಕೃಷ್ಣ ಭಗವಾನ್ ಉವಾಚ ಹೇಳ್ಬೋದಿತ್ತು. ಯಾಕೆ ಧೃತರಾಷ್ಟ್ರ ಉವಾಚ ಅಂತ ಹೇಳ್ತಿದ್ದಾರೆ ಅಂದ್ರೆ, ಅಯ್ಯೋ ಹ್ಮ್ ನಮ್ಮ ಮಾನವರಿಗೆಲ್ಲ ಹೇಳ್ತೀವಲ್ಲ ಹುಚ್ಚಪ್ಪಗಳಿರ ಅಂತ, ಹಾಗೆ ಹುಚ್ಚಪ್ಪಗಳಿರ ನೀವೆಲ್ರೂ ಸು ಸಹ ಏನಿದ್ದೀರಾ, ಧೃತರಾಷ್ಟ್ರಂತರ ಕುರುಡ್ರಾಗ್ಬಿಟ್ಟಿದೀರಾ. ನಿಮಗ್ ನೋಡಕ್ ಅನ್ಸ್ತಿದೆ ಅಷ್ಟೇ ಕಣ್ಣಿದೆ ಅಂತ, ನಿಮಗೆ ಕಣ್ಣೇ ಇಲ್ಲ ಕಣ್ರಿ. ಯಾಕೆ ಕಣ್ಣಿಲ್ಲ? ಏನಾಗ್ತಿದೆ ಜೀವನದಲ್ಲಿ, ಏನಾಗ್ತಿದೆ ನಿಮ್ಮ ದೇಹದಲ್ಲಿ, ಏನಾಗ್ತಿದೆ ನಿಮ್ಮ ಬಾಳ ಸಂಗಾತಿ ಯಾರು, ನಿಜವಾದ ಸಂಗಾತಿ ಯಾರು, ನೀವ್ ಯಾವ ರೀತಿ ಊಟ ಮಾಡ್ಬೇಕು, ನೀವ್ ಯಾವ ರೀತಿ ಇರ್ಬೇಕು, ನಿಮಗೇನೂ ಗೊತ್ತಿಲ್ಲ. ಇಲ್ಲದೇ ಇರುವಂತಹ ಮೋಹಗಳಿಗೆ ಅಂಟಿ ನಾವೇನ್ ಮಾಡ್ತಾ ಇದೀವಿ, ಒದಾಡ್ತಿದ್ವಿ. ಅಯ್ಯೋ ನನ್ ಮಗು, ನನ್ ಗಂಡ, ನನ್ ಮನೆ ಅಲ್ವಾ? ಯಾರಾದ್ರೂ ಜೊತೆಗ್ ಬರ್ತಾರಾ? ಆ ಮೊನ್ನೆ ಯಾರ್ದೋ ಒಂದು ಪ್ರವಚನದಲ್ಲಿ ವಾಟ್ಸಪ್ ಅಲ್ಲಿ ಹಾಕಿದ್ರು, ಆ ಸತ್ತಾಗ ಎಲ್ರು ಜೋರಾಗಿ ಆ ಕಿಲೋಮೀಟರ್ ಗಟ್ಲೆಯಿಂದ ಬಂದು ನಮ್ ಮುಂದೆ ಜೋರಾಗಿ ಅಳ್ತಾರೆ, ಅಯ್ಯೋ ನನ್ ಜೊತೆ ಒಂದ್ಸಲ ಮಾತಾಡ್ಬಾರ್ದಾಗಿತ್ತಾ, ನನ್ ಜೊತೆ ಒಂದ್ಸಲ ಮಾತಾಡ್ಬಾರ್ದಾಗಿತ್ತಾ ಅಂತ. ಬರ್ದೇ ಇದ್ದೋರು ನೋಡ್ದೇ ಇದ್ದೋರು ಎಲ್ಲ ಬಂದು ಮಾತಾಡ್ತಾರೆ. ಆದ್ರೆ ಆ ಮೃತ ದೇಹ ಏನಿದೆ ಅದು ಎದ್ಬಿಟ್ಟು ಹೌದಾ ಮಾತಾಡ್ತೀನಿ ನನ್ ಜೊತೆ ನೀನು ಬಾ ಅಂತ ಅಂದ್ರೆ ಯಾರಾದ್ರೂ ಬರ್ತಾರ? ಯಾರು ಬರಲ್ಲ, ಎಲ್ರು ಬಿಟ್ಟು ಓಡೋಗ್ಬಿಡ್ತಾರೆ ಅಂತ. ಬಟ್ ಅದು ನಿಜ, ಅದು ಅದ್ ನಾವು ತಮಾಷೆಯಾಗಿ ತಗೊಳೋದಿಕ್ ಸಾಧ್ಯನೇ ಇಲ್ಲ.
ಯಾಕೆ ಅಂತ ಅಂದ್ರೆ, ನನ್ನವರು, ನನ್ನ ಜನ, ನಂದು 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 ಅಂತ ಅಂತಿರ್ತೀವಿ. ನಮ್ಮ ದೇಹದಿಂದ ಭಗವಂತ ಹೋದ ತಕ್ಷಣ ನಮ್ಮನ್ನ ಯಾರೂ ಬೆಲೆ ಕೊಡಲ್ಲ. ಆದ್ರೆ ಎಲ್ರೂ ಬೇಕು ಅಂತ ಆಗ ಅಳ್ತಾರೆ. ಈ ಜಗತ್ತಿನಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು ಇಬ್ರೇ ಕಣ್ರಿ, ಇಬ್ರೇ ಇರೋದು. ಯಾರಪ್ಪ ಅದು ಅಂತ ಅಂದ್ರೆ, ಒಂದು ಇನ್ನು ಹುಟ್ಟಿಲ್ವಲ್ಲ ಆ ಮಗು, ಇನ್ನೊಂದು ಸತ್ತೋಗಿದಾರಲ್ಲ ಅವರು. ಇಬ್ರೇ ಒಳ್ಳೆಯವರು, ಇನ್ ಯಾರು ಒಳ್ಳೆಯವರಲ್ಲ. ಯಾಕೆ ಅಂತ ಕೇಳಿದ್ರೆ, ಸತ್ಯ ಹರಿಶ್ಚಂದ್ರನಂಗಿದ್ರೆ ಒಪ್ತಾರ ಜನ? ಇಲ್ಲ. ರಾಮನ ಹಂಗಿದ್ರೆ ಒಪ್ತಾರ ಜನ? ಇಲ್ಲ. ಕೃಷ್ಣನ ಹಂಗಿದ್ರೆ ಒಪ್ತಾರ ಜನ? ಇಲ್ಲ. ನನ್ ಹಂಗೆ ನಿಮ್ ಹಂಗೆ ಇದ್ರೆ ಒಪ್ತಾರ ಜನ? ಇಲ್ಲ. ಹಾಗಿದ್ರೆ ಯಾರ್ರೀ ಒಳ್ಳೆಯವರು? ಹೇಳದ್ನಲ್ಲ, ಇಬ್ರೇ. ಒಂದು ಯಾರು ಇನ್ನೂ ಹುಟ್ಟಿಲ್ಲ ಅವರು, ಇನ್ನೊಂದು ಯಾರು ಸತ್ ಹೋಗಿದ್ದಾರೆ ಅವರು. ನಾವು ಒಳ್ಳೆಯವ್ರಾಗ್ತೀವಿ ಯಾವಾಗ? When Soumya was ಅಂತ ಬರುತ್ತಲ್ವಾ, ಆಗ ನಾವೆಲ್ಲರೂ ಒಳ್ಳೆಯವರಾಗೋಗ್ಬಿಡ್ತೀವಿ. ನಮ್ಮ ಹೆಸರು ಮುಂದೆ ಯಾವಾಗ ವಾಸ್ ಬರುತ್ತೆ ಆಗ ನಾವು ಒಳ್ಳೆಯವರಾಗ್ತೀವಿ. ಅಲ್ಲಿವರೆಗೂ ಖಂಡಿತ ನೀವು ಬೇಕಾದ್ರೆ ತುಪ್ಪದಲ್ಲೇ ಕೈ ತೊಳಸಿದ್ರು ಸಹ ಜನ ಏನಂತಾರೆ, ಅಯ್ಯೋ ಅವ್ರ ಮನೇಲಿ ನೀರಿರ್ಲಿಲ್ವೇನ್ರಿ, ತುಪ್ಪದಲ್ಲಿ ಕೈ ತೊಳಸಿದ್ರು ಕೈಯೆಲ್ಲ ಜಿಡ್ಡಾಯ್ತು ಅಂತ ಬೈತಾರೆ. ಕರೆಕ್ಟ್ ಅಲ್ವಾ? ಅಂದ್ರೆ ತುಪ್ಪದಲ್ಲಿ ಯಾರು ಕೈ ತೊಳಸಲ್ಲ, don't worry, ನಾನು ಎಕ್ಸಾಂಪಲ್ ಕೊಟ್ಟಿದ್ದು. ಹಾಗೆ ಈ ಕುರುಡನ ಕೈಯಲ್ಲಿ ಹೇಳಿಸ್ತಾ ಇದ್ದಾರೆ ಧೃತರಾಷ್ಟ್ರ ಉವಾಚ ಅಂತ. ಅಂದ್ರೆ ಏನ್ ವಿಷಯ, ವಿಷಯವನ್ನ ನಾವ್ ಯಾಕೆ ಓದ್ಬೇಕು, ಇದರಿಂದ ಏನು ಲಾಭ, ನನಗೆ ಅದಕ್ಕೂ ಏನ್ ಸಂಬಂಧ ಇದೆ ಅನ್ನೋದು ನನಗೆ ಗೊತ್ತಾಗ್ಬೇಕು. ಇವತ್ತು ನಾನು ಭಗವದ್ಗೀತೆ ಓದ್ತಾ ಇದ್ದೀನಿ ಅಂದ್ರೆ ಆ ಭಗವದ್ಗೀತೆಯಲ್ಲಿ ಏನ್ ವಿಷಯ ಇದೆ. ಎರಡನೆಯದು, ನಾನು ಓದ್ಬಹುದಾ ಈ ವಿಷಯ, ನನಗೆ ಓದಿದ್ರೆ ನನಗೆ ಜೀರ್ಣಿಸ್ಕೊಳ್ಳೋದಕ್ಕಾಗತ್ತಾ? ಮೂರನೇದು, ಇದರಿಂದ ಏನ್ ಲಾಭ? ನಾಲ್ಕನೇದು, ನನಗೂ ಅದಕ್ಕೂ ಏನ್ ಸಂಬಂಧ? ಈಗ ನನಗೂ ನಿಮ್ಗೂ ಯಾರಿಗಾದ್ರೂ ಅಡಿಗೆ ಬುಕ್ ತಂದ್ಕೊಟ್ರೋ, ಹಾಡಿನ ಬುಕ್ ತಂದ್ಕೊಟ್ರೋ, ಯಾವ್ದೋ ಒಂದು ಶ್ಲೋಕದ ಬುಕ್ ತಂದ್ಕೊಟ್ರೋ ನನಗೆಲ್ ನನಗೆ ನಿಮಗೆ ಎಲ್ರಿಗೂ ಯೂಸ್ ಆಗತ್ತೆ, ಹೌದಾ? ಅದು ಬಿಟ್ಬಿಟ್ಟು ಯಾವ್ದೋ ಮೆಡಿಕಲ್ ಟರ್ಮ್ದು M B B S third semester ಬುಕ್ನ ನನ್ನ ಕೈಗೆ ಕೊಟ್ಬಿಟ್ಟು ನೀವು ಓದಿ ಅಂತ ಅಂದ್ರೆ ನನಗೇನಾದ್ರೂ ಉಪಯೋಗ ಬರುತ್ತಾ? ಖಂಡಿತ ಬರಲ್ಲ. ಅಥವಾ L L B first semester book ತಂದು ಕೊಟ್ಬಿಟ್ರೆ ಯಾರಿಗಾರು ಇಲ್ಲಿರೋರ್ಗೆ ಯೂಸ್ ಆಗುತ್ತಾ? ಯೂಸ್ ಆಗೋದಿಲ್ಲ ಅಲ್ವಾ? ನಾನು ಓದ್ತಾ ಇದ್ದೀನಿ ಆ ಪುಸ್ತಕ ಅಂತ ಅಂದ್ರೆ ಅದರಿಂದ ನನಗೇನಾದ್ರು ಉಪಯೋಗನ ಅಂತ ಫಸ್ಟ್ ನೋಡ್ಕೋಬೇಕು. ಒಂದು ಏನ್ ವಿಷಯ ಇದೆ ಅದರಲ್ಲಿ, ಅದರಲ್ಲಿ ನನ್ನ ಇಹ ಪರಗಳನ್ನ ತಿಳಿದುಕೊಳ್ಳುವಂತಹ ಶಕ್ತಿ ಇದೆ ಭಗವದ್ಗೀತೆಗೆ.
ವಿಷಯವನ್ನ ನಾನು ಓದಬಹುದಾ? ಎರಡನೇದು, ಹೌದು, ಓದ್ಲೇಬೇಕು, ತಿಳ್ಕೊಳ್ಳೇಬೇಕು. ಮೂರನೇದು, ಏನು ಲಾಭ? ನೀನ್ ಯಾರು ಅಂತ ಗೊತ್ತಾಗತ್ತೆ. ನೀನು ಯಾರು ಅಂದ್ರೆ ಈಗ ಸೌಮ್ಯ ಓದಿದ್ರೆ ಸೌಮ್ಯ ಯಾರು ಅಂತ ಗೊತ್ತಾಗುತ್ತೆ, ಭಾಗ್ಯ ಅವ್ರು ಓದಿದ್ರೆ ಭಾಗ್ಯ ಯಾರು ಅಂತ ಗೊತ್ತಾಗುತ್ತೆ, ಉಷಾ ಅವ್ರು ಓದಿದ್ರೆ ಉಷಾ ಯಾರು ಅಂತ ಗೊತ್ತಾಗ್ತಾ ಹೋಗತ್ತೆ. ಅಂದ್ರೆ ನೀವು ಯಾರು, ನಾವ್ ಯಾಕೆ ಈ ಜನ್ಮಕ್ಕೆ ಬಂದ್ವಿ, ಅಥವಾ ನಾವು ಇದರಿಂದ ಏನ್ ಪ್ರಯೋಜನ ಅಂತ ನಮ್ಗೆ ತಿಳಿತಾ ಹೋಗುತ್ತೆ. ಇನ್ನು ನಾಲ್ಕನೇದು, ಯಾಕೆ ಓದ್ಬೇಕು, ನಂಗೂ ಅದಕ್ಕೂ ಏನ್ ಸಂಬಂಧ ಇದೆ? ಯಾಕೆ ಅಂದ್ರೆ ನಾನು ನನ್ನ ಹಿಂದುತ್ವವನ್ನ ಎತ್ತಿ ಹಿಡಿಬೇಕು, ನನ್ನ ಹಿಂದುತ್ವದ ಮೂಲ ಭಗವದ್ಗೀತೆ ಆಗಿದೆ, ಹಾಗಾಗಿ ನಾನು ಇದನ್ನ ಓದ್ಬೇಕು. ವಾದಿರಾಜರು ಹೇಳ್ತಾ ಹೋಗ್ತಾರೆ ಒಂದ್ ಒಂದ್ ಕಡೆ, ಅದೋಹಂ ಕರುಣಾ ಸಿಂಧುಂ ವೀಕ್ಷತೆ ಕ್ಷೇಮ ಪದ್ಯತೆ ಅಂತ. ಅಂದ್ರೆ ನಾನೂ ಸಹ ಧೃತರಾಷ್ಟ್ರನ ಹಾಗಿದ್ದೀನಿ ತಂದೆ, ನನಗೆ ಏನೂ ಕಾಣ್ತಾ ಇಲ್ಲ. ಅಂದೋಹಂ ಕರುಣಾ ಸಿಂಧುಂ ಅಂಧ ನಾನು, ನನಗೇನು ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ಈ ಮೋಹದಲ್ಲಿ ನಾನು ಸಿಲುಕ್ಬಿಟ್ಟಿದ್ದೀನಿ. ಧೃತರಾಷ್ಟ್ರ ಹೇಗಿದ್ದಾನೆ ಹಾಗೆ ನಾನು ಇಲ್ಲಿ ಅಂದೋಹಂ ಕರುಣಾ ಸಿಂಧು, ನೀನ್ ಕರುಣೆ ಕರುಣೆ ಅಲ್ವಾ, ಕರುಣೆ ಅಂದ್ರೆ ನೀನಲ್ವಾ, ಹಾಗಾಗಿ ನನಗೆ ಎಲ್ಲವನ್ನ ನೋಡುವಂತಹ ದೃಷ್ಟಿಕೋನವನ್ನ ಕೊಡು, ಹಾಗೆ ನನ್ನ ಕ್ಷೇಮವನ್ನ ನೀನು ನೋಡ್ಕೋ ತಂದೆ ಅಂತ ವಾದಿರಾಜರು ಭಗವದ್ಗೀತೆ ಓದೋದಕ್ಕಿಂತ ಮುಂಚೆ ಹೇಳ್ತಾರಂತೆ. ಎಷ್ಟು ಅರ್ಥ ಇದೆ ಅಂತ ನನಗೂ, ನಾನಿವತ್ತು ಶ್ಲೋಕ ಶುರು ಮಾಡ್ಬೇಕು ಅನ್ಕೊಂಡು ಬಂದೆ, ಆದ್ರೆ ನೋಟ್ಸ್ ಮಾಡ್ತಾ ಕೂತಾಗ ಇಷ್ಟೊಂದು ವಿಷಯಗಳ ನೋಟ್ಸ್ ಮಾಡಿದಾಗ ನನಗೆ ಏಕ್ದಮ್ ಶ್ಲೋಕವನ್ನ ಹೇಳೋದಿಕ್ಕೆ ನನಗೆ ಮನ್ಸಾಗ್ಲಿಲ್ಲ. ಹಾಗಾಗಿ ಈ ತರಗತಿಯನ್ನ ಬೂಸ್ಟರ್ ಕ್ಲಾಸ್ ತರನೇ ತಗೊಂಡೆ. ಆ ಬಹುಶಃ ಯಾರಿಗೂ ಕ್ಲಾಸ್ ವೇಸ್ಟ್ ಆಗಿಲ್ಲ ಅಂತ ಅನ್ಕೊಂತೀನಿ. ಹಾಗೇನೆ ಕುರುಡ ಅನ್ನೋದಕ್ಕಿಂತ ನಾವು ಧೃತರಾಷ್ಟ್ರನನ್ನ ನಾವೆಲ್ಲರೂ ನಮಸ್ಕರಿಸ್ಬೇಕು ಅಂತ ಹೇಳ್ತಾ ಹೋಗ್ತಾರೆ. ಯಾಕೆ ಅಂತ ಅಂದ್ರೆ ಅವನು ಕುರುಡ ಆದ್ರೂ ಸಹ ಅವನ್ ಹೇಳ್ತಾ ಹೋಗ್ತಾನೆ, ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ. ಮೊದಲನೇ ಪದ ಏನ್ ಬಂತು? ಧೃತರಾಷ್ಟ್ರ ಉವಾಚ. ಧೃತರಾಷ್ಟ್ರನೇ ಯಾಕೆ ಕೊಟ್ಟ ಈ ಭಗವದ್ಗೀತೆಯನ್ನ ಅಂದ್ರೆ ಮೊದಲು ಅವನಿಗೆ ಯಾಕೆ ಅಂತ ಗೊತ್ ಹೇಳ್ ತಿಳ್ಕೊಳ್ತಾ ಹೋಗಿ ಹೋದ್ವಿ. ನೆಕ್ಸ್ಟ್ ಅವನೇ ಹೇಳ್ತಾನೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ. ಅವನ್ ಕೆಟ್ಟವನಲ್ಲ ಕಣ್ರಿ, ಧೃತರಾಷ್ಟ್ರ ಖಂಡಿತವಾಗ್ಲೂ ಕೆಟ್ಟವನಲ್ಲ. ಧೃತರಾಷ್ಟ್ರನನ್ನ ನಾವು ಕೆಟ್ಟೋರು ಅಂತೀವಿ ಅನ್ನೋದಾದ್ರೆ ಇಲ್ಲಿ ಏನು ನಾವು ಪಾಠ ಕೇಳ್ತಾ ಇದೀವಿ, ನಾವಿಷ್ಟೂ ಜನರು ಕೆಟ್ಟೋರೆ.
ಯಾಕೆ? ಅವನ ಮೊದಲನೇ ಬಾಯಲ್ಲಿ ಬಂದಂತಹ ಮಾತು ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಅಂದ್ರೆ ಅಲ್ಲಿ ಧರ್ಮ ಇದೆ, ಧರ್ಮ ಸ್ಥಾಪನೆ ಆಗುವಂತಹ ಕೆಲಸ ಆಗ್ತಾ ಇದೆ, ಹಾಗಾಗಿ ಇದು ಧರ್ಮಕ್ಷೇತ್ರವಾಗಿದೆ. ನೆಕ್ಸ್ಟ್ ಅಹಂಕಾರ ಬಂದ್ಬಿಡುತ್ತೆ. ಕುರುಕ್ಷೇತ್ರೆ ಅಂದ್ರೆ ನನ್ನ ಕುರುವಂಶದವ್ರ ನೆಲ ಕಣ್ರಿ ಅದು, ಹಾಗಾಗಿ ಅದು ಕುರುಕ್ಷೇತ್ರ. ಆದ್ರೆ ಇಲ್ಲಿ ನಮಗೂ ಅಷ್ಟೇ, ನಾವೆಲ್ಲರೂ ಕುರುಡರಾಗಿದ್ದೀವಿ, ಆದರೆ ನಮ್ಮೆಲ್ಲರಿಗೂ ಸಹ ಧರ್ಮದ ಆಸೆ ಇದೆ. ಹಾಗಾಗಿ ನಾವೆಲ್ಲರೂ ಸಹ ಭಗವದ್ಗೀತೆಯನ್ನ ಓದ್ಬೇಕು. ಇನ್ನು ಎಂತಹವರು ಇಬ್ರು ಕೂತ್ಕೊಂಡು ಭಗವದ್ಗೀತೆಯನ್ನ ಹೇಳ್ತಾರಪ್ಪ ಅಂತ ಅಂದ್ರೆ, ಒಬ್ಬ ಧೃತರಾಷ್ಟ್ರ ಕಣ್ಣೇ ಕಾಣದಂತಹ ಹುಟ್ಟು ಕುರುಡ, ಇನ್ನೊಬ್ಬ ಯಾರು ಧೃತರಾಷ್ಟ್ರನಿಗೆ ಹೇಳುವಂತಹವನು ಸಂಜಯ. ಸಂಜಯ ಅವನು ಧೃತರಾಷ್ಟ್ರನ ಪಕ್ಕ ಇದ್ರೂ ಸಹ ಕುರುಕ್ಷೇತ್ರದಲ್ಲಿ ಏನಾಗ್ತಿದೆ ಪ್ರತಿಯೊಂದು ಸಹ ಅವನಿಗೆ ಕಾಣ್ತಾ ಇದೆ. ಹಾಗೇನೆ ನಮ್ ನಾವೆಲ್ಲರೂ ಇಲ್ಲಿ ಏನಿದೀವಿ, ಇನ್ಕ್ಲೂಡಿಂಗ್ ಮೀ, ನಾವೆಲ್ಲರೂ ಇಲ್ಲಿ ಕುರುಡರಾಗಿದ್ದೀವಿ. ನಮ್ಮೆಲ್ಲರಿಗೂ ಸಹ ಸಂಜಯ ಬೇಕು. ಯಾರಪ್ಪ ಆ ಸಂಜಯ ಅಂತ ನಾವೇನಾದ್ರೂ ನೋಡೋದಾದ್ರೆ ಈ ಭಗವದ್ಗೀತೆಯೇ ಸಂಜಯ. ಅಂದ್ರೆ ಭಗವದ್ಗೀತೆ ನಮಗೆ ಈ ಲೋಕದಲ್ಲಿ ಏನೇನಾಗ್ತಿದೆ ಅಂತ ನಮಗೆ ಏನ್ ಮಾಡ್ತಾ ಹೋಗತ್ತೆ, ಅರಿವನ್ನ ಕೊಡ್ತಾ ಹೋಗತ್ತೆ. ಹಾಗಾಗಿ ಈ ಭಗವದ್ಗೀತೆಯನ್ನ ಓದ್ಬೇಕು ಅಂತ ಹೇಳ್ತಾ. ಇಲ್ಲಿ ನಾವೇನ್ ಅನ್ಕೊಂತೀವಿ, ಸಂಜಯ ಅಂದ ತಕ್ಷಣ ಯಾರು ಹೇಳ್ಕೊಡ್ತಾರೋ ಅವರೇ ನಮಗ್ ಸಂಜಯ ಅಂತ ಅನ್ಕೊಂಡ್ಬಿಡ್ತೀವಿ. ಅಲ್ಲ, ಇಲ್ಲಿ ಸಂಜಯ ಬಂದು ನಮಗೆ ಭಗವದ್ಗೀತೆಯೇ ಸಂಜಯ. ಅವನು ಹೇಗೆ ಎಲ್ಲಿ ಏನಾಯ್ತು ಅಂತ ಹೇಳ್ತಾ ಹೋಗ್ತಾನೋ ಹಾಗೆ ಭಗವದ್ಗೀತೆ ನಮ್ಮ ಜೀವನದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ಕೊಡ್ತಾ ಬರುತ್ತೆ.